ಇವ್ರು ನಮ್ಮ ಮನೆ ಹಿರಿಯರು, ಏಳ್ನೂರು ವರ್ಷ ಇತಿಹಾಸ ಇದೆ. ಇವರು ಎರಡು ಮ ಅಣ್ಣ ತಮ್ಮಂದಿರು ಇವರಿಬ್ಬರು, ತೆಳಗಿನ ಬಡ್ಡಿಯವರು ಮತ್ತು ಮ್ಯಾಗಿನ ಬಡ್ಡಿಯವರು. ತೆಳಗಿನ ಬಡ್ಡಿಯವರು ಕುಮ್ಮಜಗಳು, ಶಿರಗುಣವರು, ಅದೈಗಳು, ಕೋಟೆಪ್ಪಗಳು. ಮ್ಯಾಗಿನ ಬಡ್ಡಿಯವರು ಸೈದಪ್ಪಗಳು. ಸೈದಪ್ಪಗಳು ಇವರು ಇವರ ತಂದೆ ತಾಯಿಗಳು ಮೂಡುಬಿದಿರಿಂದ ಬಂದು ಇಲ್ಲಿ ಈ ಇಬ್ಬರು ಅಣ್ಣ ತಮ್ಮಂದಿರನ್ನ ಹೆತ್ತು ಕನ್ನಡದ
ದರ್ಗಾದ
ದರ್ಗಾದಿಂದ ಆಶೀರ್ವಾದ ಪಡೆದು ಇವರಿಬ್ಬರನ್ನು ಹೆತ್ತಿದ್ದಾರೆ. ಈದರು ಇವರು ಸುಮಾರು ಏಳ್ನೂರು ವರ್ಷದ ಹಿಂದಿಂದ ಇದೆ. ಆ ಆವಾಗಿಂದ ನಂತರ ಇವರಿಬ್ಬರು ಮಂದಿನ ಹಿರಿಯರು ನಮ್ಮಲ್ಲಿ ಇದು ಇದೇ ಥರ ಮಾಡ್ಕೊತ ಬಂದಿದ್ದಾರೆ. ನಾವು ಈಗ ಮಾಡ್ಕೊತ ಹೋಗ್ತಾ ಇದ್ದೀವಿ.
ಇನ್ನು ಮುಂದೆ ನಮ್ಮ ಪೀಡಾನ್ ಪೀಡಿ ನಮ್ಮ ಬಡ್ಡಿ ಏನೈತಿ ಈ ಪ್ರಕಾರ ಮಾಡ್ಕೋತ
ಇರುತ್ತದೆ.
ಅಲ್ಲ, ಇಬ್ಬರು ತೀರ್ ಇದ್ದದಾಗ ತೀರ್ಕೊಂಡ್ರು, ಒಬ್ರು ಜೀವಂತ ಅದಾರ.
ಹೋಗ್ತೈತಿ.
ಹಾಂ, ಅಯ್ಯೋ ಅವ್ರು ಮೊದಲು ಇದ್ರಾಗ ಊರು ಸೀಮೆ ಹದ್ದು ಸಂಬಂಧ ಬಡಿದಾಡಿದಾರೆ ಇವರು ಮೊದಲು. ಇವರು ಇವ್ರು ಹಿಂಗೆ ಇಂಗ್ಳಿ ಅಲ್ರಿ, ಶೆಡ್ಬಾಳ ಊರು ಹದ್ದು ಸೀಮೆ ಸಂಬಂಧ ಬಡಿದಾಡಿದರು.
ಇಂಗ್ಲಿ.
ಅದರಲ್ಲಿ ಒಬ್ಬರು ತೀರ್ಕೊಂಡ್ರು, ಒಬ್ಬರು ಉಳಿದ್ರು. ಆಳ್ಯಾಕ ಇಲ್ಲೇ ಬಂದು ಸ್ತಾ ಇದ ನಂತರ ಇಲ್ಲಿ ಆವಾಗಿನವ್ರು ಹೇಳು ನಾನು.
ಹೇಳ.
ರಾಜು, ಏ ರಾಜು, ವೀರ್ ಸಾಬ ಸೈ ಸಾಬ ಇಬ್ಬರೊಳಗ ಸೈ ಸಾಬ ತೀರ್ಕೊಂಡ್ರ, ಸೀರ್ ಸಾಬ ಉಳಿದ್ರ.
ಹಾಂ ಹಾಂ ಸರ್, ನಮ್ಮ ಮನೆ ಇವ್ರು. ಹಾಂ ಸ್ ಹಾಂ, ಒಬ್ಬರು ತೀರ್ಕೊಂಡವ್ರ ಸೈ ಸೈದ್ ಸಾಬ್, ಉಳಿದವರು ಸೀರ್ ಸಾಬ್.
ಸೀರ್ ಸಾಬ.
ಇವರು ಮುಸ್ಲಿಯರ್ ದೇವರಿಗೆ ಹರಕೆ ಹೊತ್ಕೊಂಡು ಇವ್ರು ಇಬ್ಬರನ್ನ ಹೆತ್ತಿದ್ದರು ಇವ್ರ ತಂದೆ ತಾಯಿ. ಅದ್ರ ನಂತರ
ಇಬ್ರಿಗೆ ಮೂರು ಮೂರು ಜನ ತಮ್ಮ ಮಕ್ಕಳು.
ಹಾಂ, ಈ ಮ್ಯಾಗಿನಲ್ಲಿನೂ ದೊಡ್ಡವನು ತಮ್ಮ ಮಕ್ಕಳು ಮೂರು ಮಂದಿ ರೀ, ಸಣ್ಣವ್ರಿಗೂ ಮೂರು ಮಂದಿ. ದ ಮೂರು ಬಡ್ಡಿ ಮ್ಯಾಗಿನವ್ರದ್ದು, ತೆಳಗೆ ಮೂರು ಬಡ್ಡಿ. ಶಿರ್ಗುಣರ, ಕೋಟೆಪೋಳ, ಅದೈಗೋಳ, ಕುಮ್ಮಜಗಳು ಕೂಡಿ ಒಂದು ಮಕ್ಕದವ್ರು ರೀ. ಒಂದು ಮಕ್ಕದವ್ರು ಸೈದಾಪುಳದು ಒಂದು ಉಳ್ದದು. ಇಷ್ಟೇನು ಮತ್ತೇನು ಹೇಳು, ನಡೆದೈತಿ, ನಾವು ಇನ್ನು ಮುಂದೂ ನಡೆಸ್ಕೊತ ಹೋಗೋದೈತಿ.
ಹಂಗ ವಂಶ ಪಾರಂಪರಿಕ ನಾವು ಮಾಡ್ಕೋತ ಬಾರಮ್ಮ ಹಬ್ಬ ದಿವಸ ತೆಗೆದು ಪೂಜೆ ಮಾಡ್ತೇವೆ.
ಹಾಂ, ಬಾರಮ್ಮನ ಹಬ್ಬ ದಿವಸ ತೆಗೆದು ಪೂಜೆ ಮಾಡ್ತೀವಿ ರೀ.
ಚತುರ್ದಶಿ ದಿವಸ.
ಚತುರ್ದಶಿ ದಿವಸ ಮೆರವಣಿಗೆ ಮೆರವಣಿಗೆ ಮಾಡ್ಕೊಂಡು ಬರ್ತೀವಿ ರೀ.
ಊರು ತುಂಬೆಲ್ಲ ಮೇಲೆ ಮೆರವಣಿಗೆ.
ಆ ಇದ್ರಾಗ ಎಲ್ಲ ಸಮಾಜದವ್ರ ಹೆಸರು ಬರ್ತಾರೆ.
ಎಲ್ಲರ ಸಮಾಜದವ್ರು ಇದ್ರಾಗ ಮಾನ್ಕರಿಗಳು ಅದಾರ ರೀ. ಮಾನ್ಕರಿ
ಹನ್ನೆರಡು ಜನ ಕಟ್ಟಿಗೆ ಅವ್ರು ಅದಾರ.
ಕಟ್ಟಿಗೆಯವ್ರ ಮಾಡ್ತಾರೆ.
ಹನ್ನೆರಡು ಜನ ಕಟ್ಟಿಗೆ ಅವ್ರು ರೀ. ಮತ್ತು ಕೂರು
ಆಮೇಲೆ ಸತ್ತುಬಾಯಿ ಬಿಲ್ಲಾ ಬಾಣ ಬರ್ತದೆ,
ನಾಲ್ಕೇರು ಏಳು ಮಂದಿ.
ಹಾಂ,
ಸಣದಿಗಳ್ದು ಎರಡು ತಳವಾರ ಬರ್ತದೆ. ಮುಂದೆ ಹಾಂ
ಬಡಿಗೇರು ಅದಾರ, ನಾಲ್ಕು ಅಗಸರದಾರ.
ಮಡಿಗ್ಯಾರ
ನಾಲ್ಗೇರ ನಡ ಹಿಡಿತಾರೆ ರೀ. ಕೋಷ್ಟಿಗಳ ಲಿಂಬಿಕಾಯಿ ಹೋಳಿ ಒಗಿತಾರೆ ರೀ. ಪೂಜಾರಿ ಕಗುರಾಯಣ ಪೂಜಾರಿಗಳ ಕಣ್ಣಿಗೆ ನೀರು ಹಚ್ತಾರೆ ರೀ.
ಆಗಸ್ಟ್.
ಆಮೇಲೆ ಆಗಸಿಲ್ಲ ಅಂದ್ರೆ ಚೌರಂಗ ಮಣಿ ತೊಗೊಂಡು ಬೆನ್ನ ಹತ್ತಾರೆ ರೀ.
ಹ್ಞೂ
ಹಿಂಗೆ ಈ ಎಲ್ಲ
ಅಂದ್ರೆ ಎಲ್ಲ ಜಾತಿ ಪಂಗಡ ಕೂಡಿ ಬರ್ತಾರ.
ಎಲ್ಲ ಜಾತಿ ಪಂಗಡ ಎಲ್ಲ ಅದಾವೆ ರೀ.
ಸರ್ವ ಸರ್ವಧರ್ಮ ಸಮ್ಮೇಳನ ಐತ್ರಿ.
ಹಾಂ,
ಸರ್ ಸರ್ಕಾರ ಸರ್ಕಾರ ಮನೆಗೆ ಹೋಗೋ ತನಕ ಯಾರು ರೊಕ್ಕ ಇಡ್ತಾರೆ, ಯಾರು ತೆಂಗಿನಕಾಯಿ ಇಡ್ತಾರೆ, ಎಲ್ಲರೂ ತಗೋತಾರೆ.
ಕುರುಬ್ರ ಡೋಲ್ ತೊಗೊಂಡ್ ಬರ್ತಾರ.
ಸರ್ಕಾರ ಮನ್ಯಾಗ ವಾಡೆದಾಗ ಹೋಗಿ ಸರ್ಕಾರ ಮುದ್ರೆ ಕೊಟ್ಟು ಸರ್ಕಾರ ಯಾರ
ಸರ್ಕಾರ ಗಂಟು
ಕುಶಾಲಿಕೆ
ಕುಶಾಲಿಕೆ ಕೊಡ್ತಾ ಅದ್ರ ನಂತರ ಯಾರು ರೊಕ್ಕ ಇಡಂಗಿಲ್ಲ ಏನಿಲ್ಲ. ಮನೆಗೆ ನೆಟ್ಟಿಗೆ
ಸರ್ಕಾರ ಗಂಟು ಬಿದ್ದದ ನಡಿ ಮನೆಗೆ ಬರ್ತೀವಿ.
ಮನೆಗೆ ಬರ್ತೀವಿ.
ಮನೆಗೆ ಬಂದು ಇಲ್ಲಿ ಇದಾಗಿ ಅನ್ನ ಪ್ರಸಾದ ಮಾಡ್ತೇವೆ ರೀ.
ಆರತಿ ಮಾಡಿ ಅನ್ನ ಪ್ರಸಾದ ಮಾಡ್ತೇವೆ.
ಎಲ್ಲರೂ ಅನ್ನ ಪ್ರಸಾದ ವಾಲಗೆ ಬರ್ತದೆ, ಎಲ್ಲರೂ ಇದು ಮಾಡ್ತಾರೆ.
ಆರತಿ ಮಾಡ್ತಾರೆ ಎಲ್ಲರಿಗೆ.
ಏ ಅದು ಆಗ್ತಿದೆ.
ಈಗ ಹೆಣ್ಮಕ್ಳು ಬಡ್ಡಿ.
ಈಗ ನಮ್ಮ ಬೆಳಗಾವಿ ಬಂದು ನಮ್ಮ ಬಡ್ಡಿಗಳು ಎಲ್ಲ ಊರಾಗೆಲ್ಲ ಆಗಿ ಬಂದ್ಬೇಕ, ಎಲ್ಲರೂ ತಮ್ಮ ತಮ್ಮ ಮನೆ ಮುಂದೆ ಆರತಿ, ತೆಂಗಿನಕಾಯಿ, ನೀರ, ಹೂವು ಹಾಕೋದು ಬರ್ತೈತಿ.
ಆಯ್ತು ರೀ.
ಆಯ್ತು.
ಮತ್ತು ಕಟ್ಟಿಗೆ ಹಿಡಿದು ಬಡ್ಡಿ ಅಷ್ಟು.
ಅದೇ.
ಎಲ್ಲ ಹನ್ನೆರಡು ಮಂದಿ ಮನೆ.
ಅದು ಹೇಳಿತ್ಲ ಹನ್ನೆರಡು.